ಸಕಲೇಶಪುರ ತಾಲೂಕಿನ ವಿವಿಧ ಭಾಗಗಳಲ್ಲಿ ಇಂದು ಶ್ರೀರಾಮನ ಪ್ರತಿಷ್ಠಾಪನೆ ಅಂಗವಾಗಿ ಭಕ್ತರಿಂದ ಪೂಜೆ ಕೈಂಕರ್ಯಗಳನ್ನ ಮಾಡುವ ಮೂಲಕ ಸಂಭ್ರಮಾಚರಣೆಯನ್ನ ಆಚರಿಸಲಾಯಿತು. ದೇಶದ ಕೋಟ್ಯಾಂತರ ಹಿಂದೂಗಳ ಆರಾಧ್ಯ ದೈವ ಶ್ರೀರಾಮನ ರಾಮ ಮಂದಿರ ಅಯೋಧ್ಯೆಯಲ್ಲಿ ಇಂದು ಉದ್ಘಾಟನೆಯಾಗಿರುವುದು ಕೋಟ್ಯಾಂತರ ಹಿಂದೂಗಳ ಕನಸು ಇಂದು ನನಸಾಗಿದೆ. ಅಯೋಧ್ಯೆಯಲ್ಲಿ ಇಂದು ಧಾರ್ಮಿಕ ವಿಧಿವಿಧಾನಗಳ ಮೂಲಕ ಶ್ರೀರಾಮಲಲ್ಲಾ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಆರಂಭವಾದ ಶುಭ ಅಭಿಜಿತ್ ಮುಹೂರ್ತದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಧಾರ್ಮಿಕ ವಿದ್ವಾಂಸರ ನೇತೃತ್ವದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖ್ಯಸ್ಥ ಮೋಹನ್ ಭಗವತ್, ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಮತ್ತು ರಾಜ್ಯಪಾಲೆ ಆನಂದಿಬೆನ್ ಪಟೇಲ್ ಹಾಜರಿದ್ದು, ಪೂಜಾ ವಿಧಿವಿಧಾನಗಳನ್ನ ಭಕ್ತಿಭಾವದಿಂದ ರಾಮಲಲ್ಲಾ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಗೊಳ್ಳುತ್ತಿದ್ದಂತೆ ದೇಶದಾದ್ಯಂತ ರಾಮಭಕ್ತರ ಸಂಭ್ರಮಾಚರಣೆ ಮುಗಿಲು ಮುಟ್ಟಿತು. ಅದರಂತೆ ಇಂದು ಸಕಲೇಶಪುರ ಪಟ್ಟಣದಲ್ಲಿ ಶ್ರೀರಾಮನ ಮಂದಿರ ಹಾಗೂ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ರಾಮನ ಫೋಟೋಗೆ ಹೂವಾಕಿ ವಿಶೇಷ ಪೂಜೆ ಮಾಡುವುದರ ಮೂಲಕ ಸಾವಿರಾರು ಭಕ್ತಾದಿಗಳು ಸಂಭ್ರಮಾಚರಣೆ ಮಾಡಿದರು. ಬಾಳಗದ್ದೆಯ ಗುಹೆ ಕಲ್ಲಮ್ಮ ದೇವಸ್ಥಾನದಲ್ಲಿ ರಾಮಭಕ್ತರು ಬೆಳಗ್ಗೆಯಿಂದಲೇ ವಿಶೇಷವಾಗಿ ರಾಮತಾರಕ ಹೋಮ, ದೇವರ ಭಜನೆ ಹಾಗೂ ಪೂಜೆಯನ್ನ ಮಾಡಲಾಯಿತು. ಭಕ್ತಾದಿಗಳಿಗೆ ಪ್ರಸಾದ ಹಾಗೂ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ವಾಗ್ಮಿ ಕುಮಾರಿ ಹಾರಿಕಾ ಮಂಜುನಾಥ್ ಅವರಿಂದ ವಿಶೇಷ ಶ್ರೀರಾಮ ಮಂದಿರ ಕರಸೇವಕರ ಹೋರಾಟ ಇತಿಹಾಸ ಮತ್ತು ಇಂದು ಉದ್ಘಾಟನೆಯಾಗುತ್ತಿರುವ ರಾಮ ಮಂದಿರ ಬಗ್ಗೆ ವಿಶೇಷ ಪ್ರವಚನವನ್ನ ನೀಡಿದರು. ಅಲ್ಲಿಯೂ ಸಹ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನ ಎಲ್ಇಡಿ ಮೂಲಕ ನೇರ ಪ್ರಸಾರದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಶಾಸಕರಾದ ಸಿಮೆಂಟ್ ಮಂಜು ಅವರು ಭಾಗಿಯಾಗಿ ಭಕ್ತರಿಗೆ ಶುಭ ಕೋರಿದ್ರು. ಸಕಲೇಶಪುರ ತಾಲೂಕು ವಿಶ್ವ ಹಿಂದ್ ಪರಿಷತ್ ವತಿಯಿಂದ ಅಯೋಧ್ಯೆಯಲ್ಲಿ ನಡೆಯುತ್ತಿರುವ ಶ್ರೀರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯ ನೇರ ಪ್ರಸಾರದ ವೀಕ್ಷಣೆಯನ್ನ ಕಮಲ್ ದೇವ್ ಕ್ಲಿನಿಕ್ ಮುಂಭಾಗದ ಗುರುವೇಗೌಡ ಕಲ್ಯಾಣ ಮಂಟಪದಲ್ಲಿ ರಾಮ ಭಕ್ತಾದಿಗಳಿಗೆ ನೋಡಲು ಎಲ್ಇಡಿ ಮೂಲಕ ನೇರ ಪ್ರಸಾರದ ವ್ಯವಸ್ಥೆ ಮಾಡಲಾಗಿತ್ತು. ಅನೇಕ ಗಣ್ಯರು, ಸಾರ್ವಜನಿಕರು ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಭಕ್ತಿ ಭಾವ ಮೆರೆದರು. ಸಭಾ ಪ್ರಮುಖರಿಂದ ಭಕ್ತಾದಿಗಳಿಗೆ ಶ್ರೀರಾಮನ ಬಗ್ಗೆ ಹಾಗೂ ಅವರ ಆದರ್ಶಗಳ ಬಗ್ಗೆ ತಿಳಿಸಿದರು. ಅಲ್ಲದೆ ಗಣ್ಯರು ಭಕ್ತಾದಿಗಳೊಂದಿಗೆ ಕುಳಿತು ಶ್ರೀರಾಮಲಲ್ಲಾ ವಿಗ್ರಹದ ಪ್ರತಿಷ್ಠಾಪನೆಯ ನೇರ ಪ್ರಸಾರವನ್ನ ವೀಕ್ಷಿಸಿದ್ರು. ಹಳೆ ಬಸ್ ಸ್ಟ್ಯಾಂಡಿನಲ್ಲಿ ಶ್ರೀರಾಮನ ಭಕ್ತರು ಸಿಹಿ ತಿಂಡಿ ಹಾಗೂ ಉಪಹಾರದ ವ್ಯವಸ್ಥೆಯನ್ನ ಮಾಡಿದ್ರು. ಹಾಗೂ ಪಟ್ಟಣದ ಹಳೆ ಸಂತವೇರಿ ಸರ್ಕಲ್, ಚಂಪಕನಗರ ಸರ್ಕಲ್, ನಗರದ ಪ್ರಮುಖ ದೇವಾಲಯಗಳಲ್ಲಿ ಬಾಳುಪೇಟೆ ಹಾಗೂ ಪಾಳ್ಯ ಹೋಬಳಿಯಲ್ಲಿ ಮಹಿಳೆಯರು ನೂರ ಒಂದು ಕಳಸದ ಮೆರವಣಿಗೆಯನ್ನ ಮಾಡುವ ಮೂಲಕ ಶ್ರೀರಾಮನಿಗೆ ಪೂಜೆ ಸಲ್ಲಿಸಲಾಯಿತು. ವಿಶೇಷವಾಗಿ ಬೆಳಗ್ಗೆಯಿಂದಲೇ ಶ್ರೀರಾಮನ ಜಪ, ಪೂಜೆ ಹಾಗೂ ಭಜನೆಯನ್ನ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳಿಂದ ಮಾಡಲಾಯಿತು.
ಸಭಾ ಕಾರ್ಯಕ್ರಮಕ್ಕೆ ಬಂದ ಹಿರಿಯ ಗಣ್ಯರು ಹಾಗೂ ಸಮಾಜ ಸೇವಕರಿಗೆ ಸನ್ಮಾನ ಮಾಡಲಾಯಿತು. ಅಲ್ಲದೆ ಸಂಜೆ ಸಾಂಸ್ಕೃತಿಕ ಮನೋರಂಜನೆ ಹಾಗೂ ಭಕ್ತಿಗೀತೆಗಳು ಹಾಗೂ ಶ್ರೀರಾಮ ಭಜನೆಯನ್ನ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಬಂದ ಸಾವಿರಾರು ಭಕ್ತಾದಿಗಳಿಗೆ ವಿಶೇಷ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಹೆತ್ತೂರು ಹೋಬಳಿಯ ವಳಲಹಳ್ಳಿ ಗ್ರಾಮ ಪಂಚಾಯಿತಿ ವಳಲಹಳ್ಳಿ ಕೋಡಿಗೆಯಲ್ಲಿ ಬೆಳಗ್ಗೆಯಿಂದಲೇ ನೂರಾರು ಮಂದಿ ಗ್ರಾಮಸ್ಥರು ಕೂಡಿಗೆಯ ವೃತ್ತದಲ್ಲಿ ಶ್ರೀರಾಮ ಮಂದಿರದ ಹಾಗೂ ಶ್ರೀರಾಮನ ಫೋಟೋ ಇಟ್ಟು ವಿಶೇಷವಾಗಿ ಪೂಜೆ ಮಾಡಿ ಅಯೋಧ್ಯೆಯಲ್ಲಿ ನಡೆಯುತ್ತಿರುವ ಪ್ರಾಣ ಪ್ರತಿಷ್ಠಾಪನೆಯ ನೇರ ಪ್ರಸಾರವನ್ನ ವೀಕ್ಷಿಸಲು ಎಲ್ಇಡಿ ಪರದೆಯ ವ್ಯವಸ್ಥೆ ಮಾಡಲಾಗಿತ್ತು. ಅಲ್ಲದೆ ಬಂದ ಭಕ್ತಾದಿಗಳಿಗೆ ಬೆಳಿಗ್ಗೆಯ ಉಪಹಾರ ಹಾಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಒಟ್ಟಾರೆ ಇಂದು ಪ್ರತಿ ರಾಮ ಭಕ್ತರು ವಿಶೇಷವಾಗಿ ಹಬ್ಬದ ರೀತಿಯಲ್ಲಿ ಸಡಗರ ಸಂಭ್ರಮದಿಂದ ಪೂಜೆ ಆಚರಿಸುವುದು, ಶ್ರೀರಾಮನ ಜಪ ಮಾಡುವುದು ಕಂಡುಬಂತು.
ಹಿಂದೂಗಳನ್ನ ಒಂದು ಮಾಡಿದ್ದಾನೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏಕೆಂದ್ರೆ ಶ್ರೀರಾಮಚಂದ್ರ ಭಾರತ ದೇಶದ ಸ್ವಾಭಿಮಾನದ ಪ್ರತೀಕ. ಶ್ರೀರಾಮಚಂದ್ರ ಹುಟ್ಟಿರ್ತಕ್ಕಂಥ ಜಾಗದಲ್ಲಿ ದೇವಾಲಯನ ಕಟ್ಟಲಿಕ್ಕೋಸ್ಕರ ಐನೂರು ವರ್ಷಗಳ ಹೋರಾಟವನ್ನು ಮಾಡಿ ಲಕ್ಷಾಂತರ ಕರಸೇವಕರು ಪ್ರಾಣವನ್ನ ತ್ಯಾಗ ಮಾಡಿದರೆ ಅದರ ಪ್ರತೀಕದ ಫಲವಾಗಿ ಇವತ್ತು ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇರ್ತಕ್ಕಂಥದ್ದು. ಅದೇನು ಈಸಿಯಾಗಿ ಸಿಕ್ಕಿರ್ತಕ್ಕಂಥದ್ದಲ್ಲ. ಹಲವಾರು ಕಾರ್ಯಕರ್ತರು ಪ್ರಾಣವನ್ನು ತೆತ್ತಿ ಇವತ್ತು ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಆಗ್ತಾ ಇದ್ದಾನೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ಮಥುರವನ್ನು ಕೂಡ ಇದೇ ರೀತಿಯಲ್ಲಿ ಕಟ್ಟಿ ಇಡೀ ಭಾರತ ದೇಶದ ಜನತೆ ಮತ್ತೊಂದು ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾಶಿ ಆಗೋಗಿದೆ, ಅಯೋಧ್ಯೆಯಲ್ಲೂ ಕೂಡ ಯಾವುದೇ ಒಂದು ಸಣ್ಣ ಹುಲ್ಕಡ್ಡಿನೂ ಅಳ್ಳಾಡದ ರೀತಿಯಲ್ಲಿ ಅಯೋಧ್ಯೆಯಲ್ಲೂ ಕೂಡ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆಯನ್ನ ಮಾಡ್ತಾ ಇದೀವಿ. ಕೆಲವೇ ತಿಂಗಳು, ಕೆಲವೇ ವರ್ಷದಲ್ಲಿ ಕಾಶಿಯಲ್ಲಿ ಶ್ರೀಕೃಷ್ಣನ ಪ್ರತಿಷ್ಠಾಪನೆಯನ್ನು, ಸಾರಿ ಮಥುರದಲ್ಲಿ ಶ್ರೀಕೃಷ್ಣನ ಪ್ರತಿಷ್ಠಾಪನೆಯನ್ನು ಕೂಡ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ. ಈ ಈ ಒಂದು ದಿನಕ್ಕೆ ಕೋಟ್ಯಾಂತರ ಕೋಟಿ ಹಿಂದೂಗಳು ದೇಶದಲ್ಲ ವಿದೇಶದಲ್ಲೂ ಕೂಡ ಇವತ್ತು ರಾಷ್ಟ್ರೀಯ ರಜಾ ದಿನನಾಗಿ ಘೋಷಣೆಯನ್ನ ಮಾಡಿದ್ದಾರೆ ವಿದೇಶಗಳಲ್ಲಿ. ಇವತ್ತು ಇವತ್ತು ಹಲವಾರು ಮಹಿಳೆಯರು ಈ ರಾಮ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗ್ಬೇಕು ಅಂತೇಳಿ ಹಲವಾರು ವ್ರತಗಳನ್ನ ಮಾಡಿದ್ರು. ಆ ವ್ರತಗಳು, ಆ ಪುಣ್ಯದ ಫಲವಾಗಿ ಇವತ್ತು ಶ್ರೀರಾಮಚಂದ್ರ ಪ್ರತಿಷ್ಠಾಪನೆ ಆಗ್ತಾ ಇದ್ದಾನೆ. ಇವತ್ತು ಶ್ರೀರಾಮಚಂದ್ರನ ಅಂಶವನ್ನ ನಮ್ಮ ಮಕ್ಕಳಲ್ಲಿ, ನಮ್ಮಲ್ಲಿ ಮೈಗೂಡಿಸ್ಕೊಂಡು ಮುಂಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಭಾರತೀಯತೆ ಹಾಗೂ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸ್ಕೊಂಡು ಹೋಗುವಂತ ಜವಾಬ್ದಾರಿ ನಮ್ಮ ಯುವ ಜನಾಂಗದ ಮೇಲಿದೆ ಅಂತ ಹೇಳ್ತಾ ನಾನು ಹೆಚ್ಚೇನು ಮಾತಾಡ್ಲಿಕ್ಕೆ.
ಹೋಗಿದ್ದಂದ್ರೆ ನಮ್ಮ ಕರ್ನಾಟಕದ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂತ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ರಾಮ ಮಂದಿರಕ್ಕೆ ಅಷ್ಟು ಬೆಳ್ಳಿ ಸಾಮಗ್ರಿಗಳನ್ನು ಕಳಿಸ್ಕೊಟ್ಟಿದ್ದಾರೆ. ನೋಡಿದಾಗ ಸಂತೋಷ ಆಗುತ್ತೆ. ಏನಕ್ಕೆ ಅಂದ್ರೆ ರಾಮ ಮಂದಿರಕ್ಕೂ ಮತ್ತು ಕರ್ನಾಟಕದ ಜನರಿಗೂ ಅವಿನಾಭಾವ ಸಂಬಂಧ. ಪ್ರಸ್ತುತ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗಿರುವಂತ ರಾಮಲಲ್ಲಾರ ಮೂರ್ತಿಯ ಕೆತ್ತನೆ ಮಾಡಿದ್ದು ಕೂಡ ನಮ್ಮದೇ ಕರ್ನಾಟಕದ ಅರುಣ್ ಯೋಗಿ ರಾಜನ್ನ ನಮ್ಮದೇ ಕನ್ನಡದ ವ್ಯಕ್ತಿ ಅವರು ಕೆತ್ತನೆ ಮಾಡಿದಂತ ರಾಮ ಮಂದಿರ ರಾಮಲಲ್ಲಾರ ಮೂರ್ತಿಯನ್ನ ಈಗ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇನ್ನೂ ವಿಶೇಷ ಅಂದ್ರೆ ಪ್ರಭು ಶ್ರೀರಾಮರು ಕೇವಲ ತಮ್ಮ ಮೂರ್ತಿಯ ಕೆತ್ತನೆಗೆ ಕನ್ನಡಿಗರನ್ನ ಆಯ್ಕೆ ಮಾಡ್ಕೊಂಡಿದ್ದು ಮಾತ್ರ ಅಲ್ಲ, ಕೆತ್ತನೆ ಮಾಡಿರುವಂತ ಕಲ್ಲು ಕೂಡ ಹೋಗಿದ್ದು ನಮ್ಮದೇ ಕರ್ನಾಟಕದ ಮೈಸೂರಿನ ಒಂದು ಹಳ್ಳಿಯಿಂದ. ಇಷ್ಟು ಮಾತ್ರ ಅಲ್ಲ, ಈಗಿನ ಕಾಲದ ಬಿಡಿ, ಕೇವಲ ರಾಮ ಮಂದಿರದ ನಿರ್ಮಾಣ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ, ರಾಮಾಯಣದಲ್ಲೂ ಸಹ ಇಡೀ ರಾಮಾಯಣ ಯಾರಿಂದ ಪೂರ್ಣಗೊಳ್ತೋ ಹನುಮಂತರನ್ನ ನಾವು ಆರಾಧಿಸ್ತೀವಿ. ಯಾವ ಹನುಮಂತ ಇಲ್ಲದಿದ್ದಿದ್ರೆ ರಾಮ ಮಂದಿರ ರಾಮ ರಾಮಾಯಣ ಎಷ್ಟು ಸುಂದರವಾಗಿ.